ಕಾಗದ ಕೆತ್ತನೆ ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡಿದೆ. ಅದು ಈಗ ಅದ್ಭುತವಾಗಿರ್ತಕ್ಕಂಥ ಒಂದು ಕೃತಿಯಾಗಿ ನನ್ನ ಎದುರಿಗಿದೆ. ಇದು ಉತ್ತಮವಾಗಿರ್ತಕ್ಕಂಥ ಒಂದು ಅವಕಾಶ ನನಗೆ. ಭಾಳ ಕಡೆ ನಾನು ವಿದ್ಯಾರ್ಥಿಗಳನ್ನು ಕೇಳ್ತೇನೆ, ಬಿಡಿಸಿ ಹೇಳಿ ಇದಷ್ಟು ನೋಡಿದ್ರಲ್ಲ ಏನೇನಿದೆ ಅಂತ ಹೇಳಿದರೆ ಅವರಿಗೆ ಸು ಅಷ್ಟು ಸುಲಭವಾಗಿ ಅರ್ಥ ಮಾಡೋದಕ್ಕಾಗೋದಿಲ್ಲ. ಪೇಪರ್ ಕ ಕೆತ್ತನೆ ಕೆಲಸ ಕೇಳಿದರೆ ನಾಟಕ ಮರೀತಾರೆ, ಸಂಗೀತ ಮರೀತಾರೆ, ಮತ್ತೊಂದು ಮಾಡ್ತಾರೆ. ನಮ್ಮ ಪ್ರಪಂಚ ತುಂಬ ತುಂಬ ಜಾ ಓಡ್ತಾ ಇದೆ. ಅಲ್ಲಿ ನಿಂತರೆ, ನೀವು ನಿಂತರೆ ಹಿಂದೆ ಆಗ್ತೀರಿ, ನಾನು ಮುಂದೆ ಓಡ್ತಿದ್ದೇನೆ.
ಮುಂದೆ ಹೋಗ್ತಾ ಇರ್ತೀವಿ.
ಯಾತಕ್ಕೆ ಓಡ್ತಿದೆ ಅಂತ ನನಗೆ ಗೊತ್ತಿಲ್ಲ, ಎಲ್ಲಿಗೆ ಹೋಗ್ತೇನೆ ಅಂತ ನನಗೆ ಗೊತ್ತಿಲ್ಲ, ಗುರಿ. ಇದ್ರ ಜೊತೆ ಜೊತೆಗೆ ನನ್ನ ಚಿಕ್ಕಪ್ಪ ಒಬ್ಬರು ಮಂಟಪ ಕಟ್ತಕ್ಕಂಥ ಒಂದು ಕೆಲಸ ಮಾಡ್ತಿದ್ರು ಸ್ವಲ್ಪ ದಿವಸ. ಮದುವೆ ಮಂಟಪ ಇರ್ಬೋದು, ವಿನಾಯಕ ಚೌತಿ ಮಂಟಪ ಇರ್ಬೋದು, ಇಂಥದ್ದೆಲ್ಲ ಮಾಡ್ತಿದ್ರು. ಆ ಸಂದರ್ಭದಲ್ಲಿ ನಾನು ಅವರು ಆ ಕಾಗದ ಕೆತ್ತನೆ ಕೆಲಸ, ಅವರು ರಂಗವಲ್ಲಿಯ ಥರದಲ್ಲಿ ಚಿತ್ರಗಳನ್ನ ಬಿಡಿಸ್ಕೊಂಡು ಅದನ್ನು ಕರೆಕ್ಟಾಗಿ ಮಾಡ್ತಿದ್ರು. ಆ ರೀತಿಯಲ್ಲಿ ಎಲ್ಲ ಅದನ್ನು ಉತ್ತಮವಾದ ರೀತಿಯಲ್ಲಿ ಚಿತ್ರಗಳನ್ನು ಕೊರಿತಿದ್ರು. ಈ ಒಂದು ಅವರ ಚಿತ್ರಗಳನ್ನು ನೋಡಿ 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 ನಾನು ಕೂಡ ಬಹಳ ಉತ್ತಮವಾಗಿ ರೀತಿಯಲ್ಲಿ ಅದನ್ನು ಮಾಡ್ತಾ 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 ಮೈಗೂಡಿಸ್ಕೋತ ಬಂದೆ.
ಅವ್ರು ಕಾಗದದಲ್ಲೇ ಮಾಡ್ತಾ ಇದ್ರು.
ಹೌದು, ಉತ್ತಮ ಕಾಗದದಲ್ಲಿ ಕೆತ್ತನೆ ಕೆಲಸನ. ಅದ್ರ ನಂತರ ಸಾಮಾನ್ಯ ಈ ಎರಡು ಸಾವಿರದ ಈಚೆಗೆ ಮೊದಲು ನಾನು ನೂರಾರು ಮಂಟಪ ಕಟ್ಟಿದ್ದೇನೆ. ನಾನ್ನೂರು ಐನೂರು ಮಂಟಪದ ಮೇಲಾಗಿದೆ ನನ್ನ ಮದುವೆ ಮಂಟಪಗಳು, ಆಮೇಲೆ ಗಣಪತಿ ಮಂಟಪ, ಹೀಗೆ ಬಹಳಷ್ಟು ಮಂಟಪಗಳ ಇದಿದೆ, ಮಾಡಿದ್ದಿದೆ. ತುಂಬ ಉತ್ತಮ. ನನ್ನ ಮಕ್ಕಳನ್ನು, ನನ್ನ ಊರಿಗೆಯವ್ರನ್ನ, ನನ್ನ ಸ್ನೇಹಿತರನ್ನ ಎಲ್ಲ ಕರ್ಕೊಂಡು ಹೋಗಿ ಬಹಳ ಕಡೆಗೆ ಮದುವೆ ಮಂಟಪವನ್ನೆಲ್ಲ ಕಟ್ಟಿದ್ದೇನೆ ನಾನು. ಆಮೇಲೆ ನಾನು ವ್ಯಕ್ತಿ ಚಿತ್ರಣ ಮತ್ತು ಇತರನಿತರ ಈ ಈ ರೀತಿಯ ಕಾರ್ಯಕ್ರಮಗಳ ಕಾಗದ ಕೆತ್ತನೆ ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡಿದೆ. ಅದು ಈಗ ಅದ್ಭುತವಾಗಿರ್ತಕ್ಕಂಥ ಒಂದು ಕೃತಿಯಾಗಿ ನನ್ನ ಎದುರಿಗಿದೆ. ಇದು ಉತ್ತಮವಾಗಿರ್ತಕ್ಕಂಥ ಒಂದು ಅವಕಾಶ ನನಗೆ. ಮತ್ತು ಉಳಿಕೆದಷ್ಟನ್ನೂ ಮಾಡಬಹುದು. ಆ ಮುಖದ ಆಕಾರ ಬರಬೇಕಲ್ಲ, ಇವರು ಇಂಥವ್ರು ಅಂಥೇಳಿ ಒಂದು ಗುರುತು ಹಿಡಿಯೋಂಥ ಒಂದು ಅದು ಹೇಗೆ ಬರ್ತದೆ ಅಂತ ನನಗೆ ಇವತ್ತಿನವರೆಗೂ ನನಗೆ ಗೊತ್ತಿಲ್ಲ.
ಹೌದು, ಗೊತ್ತಾಗಬೇಕು.
ಅಂದರೆ ನನಗೆ ಚಿತ್ರಗೆಲ್ಲ ಗೊತ್ತಿಲ್ಲ. ಅದೇನೋ
ಹೀಗೆ ಯಾವುದೇ ಒಂದು ಚಿತ್ರ ಕೊಟ್ರು ಅದನ್ನ
ಅದನ್ನು ನಾನು ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾಡ್ಕೊತೇನೆ.
ವೈಟ್ನಲ್ಲಿ. ಹಾಂ,
ಕಪ್ಪು ಬೆಳುಪು ಚಿತ್ರದ ರೀತೀಲಿ ಮಾಡಿ ಇದ್ರ ಹಿಂದಿರ್ತಕ್ಕಂಥದ್ದು ಡ್ರಾಯಿಂಗ್ ಶೀಟು.
ಮುಂದಿರ್ತಕ್ಕಂಥದ್ದು ಡ್ರಾಯಿಂಗ್ ಶೀಟ್ನಷ್ಟೇ ದಪ್ಪ ಇರ್ತಕ್ಕಂಥ ಕಪ್ಪು ಕಾಗದ. ಆ ಕಪ್ಪು ಕಾಗದವನ್ನು ಇಟ್ಕೊಂಡು ನಾನು ಕಾರ್ವಿಂಗ್ ಮಾಡ್ತೇನೆ. ಅದು ಚೆನ್ನ ಈ ಗಂಧದ ಕೆತ್ತನೆಯ ಕೆಲಸದ ಚಾಣದ ಸ್ವರೂಪದನೇ ಇದೆ ಚಾಣಗಳು. ಆ ರೀತಿ ಚಾಣಗಳಿಂದ ಅದನ್ನು ನಾನು ಕೊರಿತಕ್ಕಂಥ ಅಂಶ ಇದು. ಇಂಥದ್ದು ಭಾಳ ಇದೆ. ಸಾಮಾನ್ಯ ಒಂದು ನಾನ್ನೂರು ನಾನ್ನೂರೈವತ್ತು ಟೈಪ್ಸ್ ಮೇಲಿದೆ. ನಾನು ನಾಟಕ, ಬುಲ್ಬುಲ್ ಸಿತಾರ್, ಆಮೇಲೆ ಕೊಟ್ಟಿರ್ತಕ್ಕಂಥ ಮಂಟಪಗಳ ಫೋಟೋ, ಆಮೇಲೆ ಇದ್ರ ಜೊತೆ ನಾನೊಂದು ಸ್ವಲ್ಪ ಮಧ್ಯೆ ಹೇಳ್ತೇನೆ, ನನ್ನ ಹಸ್ತಾಕ್ಷರವೂ ಕೂಡ ತುಂಬ ಚೆನ್ನಾಗಿದೆ.
ಹಾ, ನೋಡಿದ್ವಿ ನಿಮ್ಮ ಹಸ್ತಾಕ್ಷರಗಳು ಪ್ರಿಂಟೆಡ್ ಮೆಟೀರಿಯಲ್ ರೀತಿಯಲ್ಲೇ ಇದೆ.
ಹಾಂ, ತುಂಬ ಚೆನ್ನಾಗಿದೆ ಹಸ್ತ ಹೌದು, ಹಸ್ತಾಕ್ಷರನೂ ಕೂಡ ಚೆನ್ನಾಗಿದೆ. ನನಗೆ ಅರ್ಜಿ ಇನ್ನಿತರ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಇಲ್ಲಿ ಬಂದು ಮಾಡಿಸ್ಕೊಂಡು ಈ ಕಾಲಕ್ಕೂ
ಈಗಲೂ ಕೂಡ ಬರ್ಸ್ಕೊಂಡು ಹೋಗ್ತಾರೆ.
ಈ ಒಂದು ಪ್ರತಿ ತೆಕ್ಕೊಂಡು ಹೋಗೋರು ಇದ್ದಾರೆ. ಮತ್ತು ನನಗೊಂದು ಶ್ರದ್ಧೆ ಇತ್ತು. ಅದು ನನ್ನ ಪ್ರೌಢಶಾಲಾ ವೃತ್ತಿ ಜೀವನದ ಸಂದರ್ಭದಲ್ಲೂ ಬಂತು. ನಾನು ಕ್ಲರ್ಕಾಗಿ ಅಲ್ಲಿ ಸೇರ್ಕೊಂಡಿದ್ದಾವಾಗ ಹೊರಗಡೆ ಕಳಿಸ್ತಕ್ಕಂಥ ಯಾವುದೇ ಕಾಗದ ಪತ್ರಗಳ ವ್ಯವಹಾರ ಇರ್ಬೋದು, ಮಧ್ಯೆ ಸ್ವಲ್ಪ ಅದು ಚಿತ್ತುಕಾಟ ಆಯಿತು ಅಂದರೆ ಅದನ್ನು ಹೊರದು ಹಾಕಿ ಬೇರೆಯೇ ಮಾಡ್ತಿದ್ದೆ. ಅದು ನನ್ನ ಶ್ರದ್ಧೆ. ನಾನು ಯಾವ ಕೆಲಸ ಮಾಡಿದರೂ ಕೂಡ ಅದರೊಳಗೆ ಬೇರೆ ಲೋಪ ಇರಬಾರ್ದು ಅಂಥೇಳಿ ನಾನು ಆಶೆಪಡ್ತೇನೆ.
ಇರಬಾರ್ದು.
ಈ ಚಿ ಹಸ್ತಾಕ್ಷರದ್ದು ಒಂದು ಪ್ರತಿ ಇರ್ತೇನೆ. ಆಮೇಲೆ ನಾಟಕ ಪ್ರತಿಗಳದ್ದೆಲ್ಲ ಒಂದು ಹದಿನಾರು ಹದಿನೆಂಟು ನಾಟಕಗಳನ್ನು ಅಲ್ಲಿ ಇಟ್ಟಿರ್ತೇನೆ. ಆಮೇಲೆ ನಂದೊಂದು ಕಥಾ ಸಂಕಲನ ಕನಸು ಮನಸ್ಸು ಅಂಥೇಳಿ ಒಂದು ಅಚ್ಚಾಗಿದೆ.
ಕನಸು.
ಕಾಬೂಲಿ ವಾಲಕ್ಕೊಂದು ಅವಾರ್ಡ್ ಬಂದು ಅವರೇ ಅದನ್ನ ಅಚ್ಚು ಮಾಡಿದರು. ಹೀಗೆ ಇಂಥದ್ದು ಬಹಳಷ್ಟು ಐಟಮ್ಗಳಿದ್ದಾವೆ. ಆಮೇಲೆ ಈ ಕಾಗದ ಕೆತ್ತನೆಯ ಕೆಲಸದ್ದು ಬಹಳ ಇದೆ. ತುಂಬ ಇಂಥ ಒಂದು ಅಂದರೆ ಒಬ್ಬ ಮನುಷ್ಯನ ಇಡೀ ಜೀವಮಾನದ ಸಾಧನೆಯನ್ನು ಅಲ್ಲಿ ತೋರಿಸ್ತಕ್ಕಂಥ ಒಂದು ವಸ್ತು ಪ್ರದರ್ಶನ ಅದಾಗ್ತದೆ.
ಹ್ಮ್
ಸಾಮಾನ್ಯ ವಸ್ತು ಪ್ರದರ್ಶನ ಜಾಗ ದೊಡ್ಡ ದೊಡ್ಡ ಕಲ್ಯಾಣ ಮಂಟಪದ ಜಾಗ ಅಷ್ಟು ಬೇಕಾಗ್ತದೆ.
ಹಾ, ಅದರಲ್ಲೇ ಮಾಡ್ಬೇಕಾಗತ್ತೆ.
ನಾನು ಸುತ್ತಲೂ ಹಾಕ್ತೇನೆ ನಾನು.
ಹೌದು, ಕಲೆಗೆ ಎಷ್ಟೇ ಬೆಲೆ ಕೊಡಕ್ ಕಟ್ಟಕ್ಕೂ ಆಗೋದಿಲ್ಲ.
ಹೌದು ಹೌದು, ಆ ರೀತಿ ಒಬ್ಬ ಮನುಷ್ಯ ಮನಸ್ಸು ಮಾಡಿದರೆ ಏನು ಮಾಡ್ಬೋದು ಅನ್ನೋ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಪ್ರದರ್ಶನ ಅದರಿಂದ ಆಗಿರ್ತದೆ.
ಮಾಡ್ಬೋದು.
ಅದು ಪ್ರಾಯಶಃ ಭಾಳ ಕಡೆ ನಾನು ವಿದ್ಯಾರ್ಥಿಗಳನ್ನು ಕೇಳ್ತೇನೆ, ಬಿಡಿಸಿ ಹೇಳಿ ಇದಷ್ಟು ನೋಡಿದ್ರಲ್ಲ ಏನೇನಿದೆ ಅಂತ ಹೇಳಿದರೆ ಅವರಿಗೆ ಸು ಅಷ್ಟು ಸುಲಭವಾಗಿ ಅರ್ಥ ಮಾಡೋದಕ್ಕಾಗೋದಿಲ್ಲ.
ಪೇಪರ್ ಕ ಕೆತ್ತನೆ ಕೆಲಸ ಕೇಳಿದರೆ ನಾಟಕ ಮರೀತಾರೆ, ಸಂಗೀತ ಮರೀತಾರೆ, ಮತ್ತೊಂದು ಮಾಡ್ತಾರೆ. ಈ ವಿವಿಧ ರೂಪಗಳಲ್ಲಿ ಇರ್ತಕ್ಕಂಥ ಒಂದು ಕಲಾ ಪ್ರಾಕಾರಗಳು, ಉಳಿಕೆಯ ಅನುಭವಗಳು, ಆಮೇಲೆ ಸಾಧನೆಗಳಿರ್ತಕ್ಕಂಥದ್ದನ್ನು ಅವ್ರು ನೋಡಿ ಆಶ್ಚರ್ಯಪಡ್ತಾರೆ. ಪೂರ್ಣವಾಗಿ ಉತ್ತರ ಕೊಡೋದಕ್ಕಾಗೋದಿಲ್ಲ, ಸುಲಭದಾಗೋದಿಲ್ಲ ಅದು. ಹೀಗೆ
ಈ ಬುಲ್ಬುಲ್ ಸಿತಾರನ್ನ ತಾವು ಕಲ್ಸಿದ್ದೀರಾ ಯಾರಿಗಾದ್ರೂ? ತಮ್ಮಿಂದ ಕಲ್ತಿದ್ದಾರಾ?
ಇಲ್ಲ, ಅದನ್ನು ನನ್ನ ಮೊಮ್ಮಗಳು ಎಲ್ಲರೂ ಒಂದು ಸ್ವಲ್ಪ ಕೈ ಆಡಿಸ್ತಾಳೆ, ಆದರೂ ಕೂಡ ಅದು ಸಾಧನೆ ಆಗಲಿಲ್ಲ. ಅವಳಿಗೆ ಬೇರೆ ಬೇರೆ ಯೋಗಾಭ್ಯಾಸ, ಸಂಗೀತ, ಇನ್ನಿತರ ಓದುವ ವಿಚಾರ, ತನ್ನ ಪಠ್ಯ ಪಠ್ಯೇತರ ಪ ಇದು ಜಾಸ್ತಿ ಇದೆ. ಒಟ್ಟಿನಲ್ಲಿ ನನ್ನ ಜೀವನದಲ್ಲಿ ಇವತ್ತು ನಂದು ನಲವತ್ತೆರಡು, ಸಾವಿರದ ಒಂಬೈನೂರ ನಲವತ್ತೆರಡು ಜನ್ಮ ವರ್ಷ, ಎಂಬತ್ತೆಂಬತ್ತೊಂದಕ್ಕೆ ಬಂದು ಬಿಟ್ಟಿದ್ದೇನೆ.
ನಲವತ್ತೆರಡು.
ಏನು ಮಾಡೋದು?
ಈ ಕಾಗದದಲ್ಲಿ ಮಾಡೋದನ್ನ ಕಲ್ಸಿದ್ದೀರಾ ಯಾರಿಗಾದ್ರೂ?
ಆಮೇಲೆ ಇಲ್ಲ, ಅದನ್ನು ಆಗಲಿಲ್ಲ.
ಅದನ್ನಾದ್ರೂ ಕಲ್ತಿದ್ದಾರಾ? ಅದು ಕಲ್
ಯಾರು ಯಾರೂ ಆಸಕ್ತಿನೇ ತೋರಿಸ್ತಾ ಇಲ್ಲ. ನನಗದೊಂದು ಬೇಸರನೂ ಇದೆ.
ಹೌದು,
ಜೀವನ್ ಜೀವಮಾನದ ಸಾಧನೆ ನೋಡಿದಾಗಲಾದರೂ ಅವರಿಗೊಂದು ಉತ್ತೇಜನ ಬರಬೇಕಾಗಿತ್ತು. ನಾನು ಇದನ್ನು ಮಾಡಬೇಕು, ನಾ ಇದನ್ನು ಸಾಧನೆ ಮಾಡಬೇಕು ಅಂತ ಬಹಳಷ್ಟು ಜನ ಅದನ್ನು ಯೋಚನೆ ಮಾಡ್ತಾರೆ. ಆದರೆ ಅವರು ಇಲ್ಲಿಂದ ತೆರಳಿದ ಮೇಲೆ ಇದನ್ನು ಅಷ್ಟಾಗಿ ಮಾಡಲೇಬೇಕಂತಕ್ಕಂಥ ಹಠ ಸ್ವಭಾವ ಅವ್ರಿಗೆ ಮಾಡಲಿಲ್ಲ ಅಂತ ಅನ್ನಿಸ್ತದೆ. ನಾನು ಯಾರಿಗೂ ಕೂಡ ಈ ನಮ್ಮ ಈ ಪ್ರಾಂತ್ಯದಲ್ಲಿ ಬರ್ಬೋದಾಗಲಿ, ಬೇರೆ ಬೇರೆ ಕಡೆನೂ ನೋಡಿದ್ದೇನೆ ನಾನು, ಅಂಥ ಆಸಕ್ತಿಯನ್ನು ಯಾರೂ ಕೂಡ ಯೋಚನೆ ಮಾಡ್ತಾ ಇಲ್ಲ. ಅದು ಸಾಮಾನ್ಯವಾಗಿ ಕಲಾವಿದರಿಗೆ ಎಲ್ಲರಿಗೂ ಅದರ ಮನವರಿಕೆ ಆಗಿರಬಹುದು. ಸಮಾಜ ನಮ್ಮನ್ನು ಗುರುತಿಸಲಿ ಅಂತಕ್ಕಂಥ ಅಭಿಪ್ರಾಯ ನಮ್ಮ ಒಳಗೆ ಅಂತರಂಗದಲ್ಲಿ ಇರ್ಬೋದು. ಆದರೆ ನನ್ನಂಥವು ಕಳ್ಕೊಂಡಿದ್ದೇನೆ, ಸಾಧ್ಯವಾದಷ್ಟು ಕಳ್ಕೊಂಡಿದ್ದೇನೆ. ಯಾತಕ್ಕೆ ಅಂತಂದರೆ ಸಮಾಜ ಆ ರೀತಿ ಗುರುತಿಸ್ತಕ್ಕಂಥದ್ದು ಬಹಳ ಕಡಿಮೆ ಆಗ್ತಾ ಇದೆ. ಅದು ಯಾಕೆಂತ ಗೊತ್ತಿಲ್ಲ ನನಗೆ. ಅಥವಾ ಇವತ್ತಿನ ಈ ಈ ಏನು ನಮ್ಮ ಪ್ರಪಂಚ ತುಂಬ ತುಂಬ ಜಾ ಓಡ್ತಾ ಇದೆ. ಅಲ್ಲಿ ನಿಂತರೆ, ನೀವು ನಿಂತರೆ ಹಿಂದೆ ಆಗ್ತೀರಿ, ನಾನು ಮುಂದೆ ಓಡ್ತಿದ್ದೇನೆ.
ಮುಂದೆ ಹೋಗ್ತಾ ಇರ್ತೀವಿ,
ಯಾತಕ್ಕೆ ಓಡ್ತಿದ್ದೆ ಅಂತ ನನಗೆ ಗೊತ್ತಿಲ್ಲ, ಎಲ್ಲಿಗೆ ಹೋಗ್ತೇನೆ ಅಂತ ನನಗೆ ಗೊತ್ತಿಲ್ಲ. ಗುರಿ, ಪರಿಸ್ಥಿತಿ ಒಟ್ಟು ಆ ರೀತಿ ನಮ್ಮನ್ನು ಎಳೆದು ಎಳೆದು ಸೆಳ್ಕೊಂಡು ಹೋಗ್ತಾ ಇದೆ.
ಹೋಗ್ತಾ ಇದೆ. ಒಂದು ನಿಮಿಷ ನಿಂತು ಯೋಚನೆ ಮಾಡೋ ಶಕ್ತಿನೂ ಕೂಡ ಇಲ್ಲ ಈಗ.
ಹೌದು ಹೌದು ಹೌದು, ಹಾಗಾಗ್ತದೆ. ಒಟ್ಟಾರೆ ಬಹಳಷ್ಟು ಜನ ನನ್ನ ಶಿಷ್ಯರು ಇದ್ದಾರೆ. ಇವತ್ತು ಕೂಡ ನಾನು ಹೈಸ್ಕೂಲ್ನ ಮೂವತ್ತೈದು ವರ್ಷ, ನನ್ನ ಐವತ್ತು ವರ್ಷದ ಹಿಂದಿನ ವಿದ್ಯಾರ್ಥಿಗಳು ಈಗಲೂ ಕೂಡ ಬಂದು ಮಾತಾಡ್ಸ್ಕೊಂಡು ಹೋಗ್ತಾರೆ.
ನನಗೊಂದು ಗೌರವದಿಂದ ಮಾತಾಡಿಸ್ತಾರೆ. ನನಗೊಂದೊಂದು ನನ್ನ ಬೆನ್ನಿರ್ತಕ್ಕಂಥ ಪುಣ್ಯ ಅಂತ ನಾನು ಮಾಡ್ಕೊಂಡಿದ್ದೇನೆ. ಈ ರೀತಿ ಸಮಾಜಮುಖಿಯಾಗಿ ಇದ್ರ ಜೊತೆಗೆ ನಾನು ಇಲ್ಲಿ ಸುತ್ತಮುತ್ತಲಿರ್ತಕ್ಕಂಥ ಈ ಕೆಳದಿಯ ಬಹಳ ಕಡೆ ಅವತ್ತಿನ ಕಾಲದೊಳಗೆ ಗಡಿ ಸಮಸ್ಯೆಗಳು ತುಂಬ ಇದ್ದವು. ಅವರವ್ರ ಕೃಷಿ ಕೃಷಿ ಕ್ಷೇತ್ರದ ಗಡಿ ಸಮಸ್ಯೆಗಳು ತುಂಬ ಇದ್ದವು. ಅಂಥ ಗಡಿಗಳನ್ನೆಲ್ಲ ನೇರವಾಗಿ ಮಾಡಿಕೊಟ್ಟು ಅವರಿಗೆ ಅದನ್ನ ಅಳತೆ ಮಾಡಿ ಸರಿಯಾದ ರೂಪುರೇಷೆ ಮಾಡಿ ಮನವರಿಕೆ ಮಾಡಿ ಮನಸ್ಸಿಗೆ ಸಮಾಧಾನ ಮಾಡಿ ಆ ರೀತಿ ತುಂಬ ಜನರದ್ದು ಅನುಕೂಲ ಆಗಿದ್ದವರು ಇದ್ದಾರೆ. ಈಗ ಹೀಗೆ ಸಾಮಾಜಿಕವಾಗಿಯೂ ಕೂಡ ಇಲ್ಲಿ.